ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬಾರಂಗಿ ಹೋಬಳಿ ಜನರನ್ನು ಒಕ್ಕಲೆಬ್ಬಿಸಲು ಶಾಸಕ ಗೋಪಾಲಕೃಷ್ಣ ಬೇಳೂರು ಅರಣ್ಯ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಒಕ್ಕಲೆಬ್ಬಿಸುವ ಗ್ರಾಮಸ್ಥರನ್ನು ಎಲ್ಲಿಗೆ ಕಳಿಸುತ್ತೀರಿ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಸ್ಪಷ್ಟಪಡಿಸಬೇಕು ಎಂದು ಬಿಜೆಪಿ ಒಬಿಸಿ ಜಿಲ್ಲಾ ಪ್ರಭಾರಿ ಕೆಎಸ್ ಪ್ರಶಾಂತ್ ಪ್ರಶ್ನೆ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೆಎಸ್ ಪ್ರಶಾಂತ್, ಈಗಾಗಲೇ ಎರಡು ಬಾರಿ ನಾಡಿಗೆ ವಿದ್ಯುತ್ ನೀಡಲು ಸರ್ವಸ್ವವನ್ನು ಕಳೆದುಕೊಂಡ ಜನರ ಹಿತ ಕಾಯಬೇಕಾದ ಶಾಸಕರು ಅವರನ್ನು ಒಕ್ಕಲೆಬ್ಬಿಸಿ ಎಂದು ಪತ್ರ ಬರೆದಿರುವುದು ದುರದೃಷ್ಟಕರ ಸಂಗತಿ. ಒಂದೊಮ್ಮೆ ಸ್ಥಳೀಯ ಜನರು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಅದಕ್ಕೆ ಶಾಸಕರೇ ನೇರ ಕಾರಣರಾಗ್ತಾರೆ.
ಒಂದು ಉಲ್ಲೇಖ, ಬಾರಂಗಿ ಹೋಬಳಿಯಲ್ಲಿ ನಿಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತಿರೋ ಬಂದಿರಬೇಕು, ಒಂದು ಮಾಹಿತಿ ಇರಬೇಕು. ಬಾರಂಗಿ ಹೋಬಳಿಯ ಮೂಲಸೌಕರ್ಯಕ್ಕೆ ವಂಚಿತ ಶರಾವತಿ ಸಂತ್ರಸ್ತರು ಯಾರಿದ್ದಾರೆ ಅವರನ್ನ ಅಲ್ಲಿಂದ ಒಕ್ಕಲೆಬ್ಬಿಸ್ಬೇಕು ಅಂತೇಳಿ, ಒಕ್ಕ ಅವರ ಸಮ್ಮತಿ ಮೂಲಕ ಒಕ್ಕ ಒಕ್ಕಲೆಬ್ಬಿಸ್ಬೇಕು ಅನ್ನೋ ವಿಚಾರನ ಮಾನ್ಯ ಶಾಸಕರೇ ಫಾರೆಸ್ಟ್ ಮಿನಿಸ್ಟ್ರಿಗೆ ಬರೆದು ಅದನ್ನ ಈಗ ಕಾರ್ಯರೂಪಕ್ಕೆ ಬರ್ತಾ ಇದೆ. ಬಟ್ ಮೂಲಸೌಕರ್ಯ ರೂಪ ಬಂದು ಬರ್ಬೇಕು, ಕೊಡ್ಬೇಕಾಗಿದ್ದು ಮೂಲಸೌಕರ್ಯ. ಯಾಕಂದ್ರೆ ಅವರು ಬಳಕೆಗೋಸ್ಕರ ತಮ್ಮ ಭೂಮಿನ ಕಳ್ಕೊಂಡವ್ರು. ಯಾರು ಸುಮ್ಮನೆ ಯಾರೋ ಬಂದು ಒಕ್ಕಲಿಗ ಅಲ್ಲಿ ಬಂದು ಕೂತವ್ರು ಯಾರು ಇರ್ಲಿಲ್ಲ. ಯಾಕಂದ್ರೆ ಪಾರಂಪರಿಕವಾಗಿ ಅರವತ್ತೆಪ್ಪತ್ತು ವರ್ಷದಿಂದಲೂ ಅಲ್ಲೇ ಜೀವನ ಮಾಡ್ತಿದ್ದ ಮಾಡ್ತಿರುವಂತ ಆ ಅಲ್ಲಿ ಆ ಕಡು ಕಾಡಲ್ಗೆ ವಾಸ ಮಾಡ್ತಿರುವಂತ ನಿರಾಶ್ರಿತರು ಅವರು ಒಕ್ಕಲೆಬ್ಬಿಸ್ಬೇಕು ಅನ್ನೋ ವಿಚಾರನ ಶಾಸಕರು ಈಗ ಕಾರ್ಯಗತಕ್ಕೆ ತರಬೇಕು ಅನ್ನೋದು ಲೆಟರ್ ಮೂಲಕ, ಆ ಲೆಟರ್ ಕೂಡ ಇಲ್ಲಿದೆ, ಶಾಸಕರ ಲೆಟರ್ ಕೂಡ ಇಲ್ಲಿದೆ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾವು ಕೇಳಬೇಕು. ಮತ್ತೆ ಶಾಸಕರು ಉಲ್ಲೇಖ ಮಾಡಿದರೆ ಅದು ಎಷ್ಟು ಮಟ್ಟಿಗೆ ಸರಿ, ಅವ್ರನ್ನ ಎಲ್ಲಿಗೆ ಬಿಡ್ಬೇಕು, ಯಾವ ರೀತಿ ಬಿಡ್ತೀರಿ, ಏನ್ ಮಾಡ್ತೀರಿ? ನೀವು ರೈತರ ಪರ ಅಂತ ಹೇಳುವಂತ ಹೇಳುವಂತವ್ರು ರೈತರ ವಿರುದ್ಧವಾಗಿ ಅದು ಒಂದೇ ಮೂಲಸೌಕರ್ಯ ಕೊಡಕ್ಕಾಗಲ್ಲ ಅಂತ ಘೋಷಣೆ ಮಾಡಿ, ಅವಾಗ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಚಿಂತನೆ ಮಾಡುವಂತ ವಿಚಾರ ಮಾಡೋಣ. ಈ ಮೂಲಸೌಕರ್ಯ ಕೊಡಕ್ಕಾಗಲ್ಲ ಅನ್ನೋ ದೃಷ್ಟಿಕೋನ, ಕೊಡಕ್ಕಾಗಲ್ಲ ಅನ್ನೋ ವಿಚಾರ ಬಿಟ್ಟು ಅಲ್ಲಿದ್ದವ್ರನ್ನ ಒಕ್ಕಲೆಬ್ಬಿಸಿ ಅನ್ನೋ ವಿಚಾರ ಎಷ್ಟು ಸರಿ? ಈಗ ಅರವತ್ಮೂರಲ್ಲಿ ನಿರಾಶ್ರಿತರು ಅಂತ ಏನು ಶರಾವತಿ ಸಂತ್ರಸ್ತರು ಅವ್ರಿಗೆ ನೀವು ಇನ್ನೂ ಏನು ಅವರಿಗೆ ಅವ್ರು ಕೊಡ್ಬೇಕಾದಂತ ಯಾವ ವ್ಯವಸ್ಥೆಗಳು ಮಾಡದೆ ಅವ್ರು ವಂಚನೆಯಲ್ಲೇ ಇಟ್ಟಿದ್ದು, ಈಗ ಈ ಹೊಸ ಒಂದು ವ್ಯವಸ್ಥೆಗಳನ್ನ ತರ್ತೀರಿ ಅಂತಂದ್ರೆ ನಿಮ್ಮನ್ನು ಯಾವ ರೀತಿ ನಾವು ನಂಬಬೇಕು? ಇದು ಇವೆಲ್ಲ ಕೂಡ ಪ್ರಶ್ನೆ ಆಗ್ತದೆ. ಅದು ನಿಮ್ಮ ಮೂಲಕ ಅವರನ್ನು ಅವರಿಗೆ ನೇರವಾಗಿ ಶಾಸಕರಿಗೆ, ಯಾಕಂದ್ರೆ ಈ ಈ ವಿಚಾರದಲ್ಲಿ ಬಾರಂಗಿ ಹೋಬಳಿಯ ಈ ವಿಚಾರದಲ್ಲಿ ಶಾಸಕರ ಲೆಟರ್ ಇರೋದ್ರಿಂದ ಶಾಸಕರಿಗೆ ನೇರ ಶಾಸಕರೇ ನೇರವಾಗಿ, ನಾಳೆ ಯಾರು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಶಾಸಕರು ನೇರವಾದ ಹೊಣೆಗಾರ ಇರ್ತಾರೆ ಅನ್ನೋದನ್ನ ತಮ್ಮ ಮೂಲಕ ಅವರಿಗೆ ತಿಳಿಸಕ್ಕೆ ಇಷ್ಟಪಡ್ತೀವಿ.
ಈ ವಿಚಾರವಾಗಿ SUDHIMANE ಡಿಜಿಟಲ್ ಮೀಡಿಯಾನೊಂದಿಗೆ ಮಾತನಾಡಿದ ಗ್ರಾಮಸ್ಥರು, ಸ್ಥಳೀಯರು ಕನಿಷ್ಠ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಸಚಿವರಿಗೆ ಪತ್ರ ಬರೆದಿರುವುದು ಖಂಡನೀಯ.
ರಾಜ್ಯಕ್ಕೆ ವಿದ್ಯುತ್ ನೀಡಲು ಎರಡು ಬಾರಿ ನಾವು ಸರ್ವಸ್ವವನ್ನು ಕಳೆದುಕೊಂಡಿದ್ದೇವೆ. ನಮ್ಮನ್ನು ರಕ್ಷಣೆ ಮಾಡಬೇಕಾದವರೇ ಹೀಗೆ ಒಕ್ಕಲೆಬ್ಬಿಸುವಂತೆ ಪತ್ರ ಬರೆದಿದ್ದು ನಮಗೆ ಆತಂಕ ತಂದಿದೆ. ನಾವು ಮೂಲಭೂತ ಸೌಲಭ್ಯ ಗ್ರಾಮಗಳಿಗೆ ನೀಡಿ ಎಂದು ಕೇಳಿದ್ದೇವೆ ವಿನಃ ಬೇರೆ ಕಡೆ ಸ್ಥಳಾಂತರಗೊಳ್ಳುತ್ತೇವೆ ಎಂದು ಹೇಳಲಿಲ್ಲ. ಹಲವು ವರ್ಷಗಳಿಂದ ನಾವು ನಾಗರಿಕ ಸೌಲಭ್ಯಗಳಿಲ್ಲದೆ ಪರದಾಡುತ್ತಿದ್ದೇವೆ. ರಸ್ತೆ, ವಿದ್ಯುತ್ ಇನ್ನಿತರೆ ಸೌಲಭ್ಯ ಕೊಡುವ ಬದಲು ಒಕ್ಕಲೆಬ್ಬಿಸಲು ಮುಂದಾಗಿರುವುದು ಸರಿಯಲ್ಲ.
ಉರುಳುಗಲ್ಲು, ಕಾನೂರು ಮತ್ತು ಮೇಘಾನೆ ಭಾಗದ ಅರಣ್ಯವಾಸಿಗಳ ಏನು ಬದುಕು ಕಷ್ಟಕರವಾದಂಥ ಬದುಕು. ಈ ಭಾಗದಲ್ಲಿ ಬದುಕ್ತಾ ಇರ್ತಕ್ಕಂಥ ಜನ ಅರಣ್ಯ ಇಲಾಖೆಯ ಭಯದಲ್ಲೇ ಬದುಕ್ತಾ ಇದ್ದಾರೆ. ಈಗ ಸಾಗರದ ಶಾಸಕರು ಈ ಪ್ರದೇಶವನ್ನು ಪುನರ್ವಸತಿ ಮಾಡಿ ಆ ಭಾಗದ ಜನರನ್ನು ಸ್ಥಳಾಂತರ ಮಾಡಬೇಕು ಮತ್ತು ಅವರಿಗೆ ಪರಿಹಾರವನ್ನು ಕೊಡೋದಕ್ಕೆ ಇಲಾಖೆಗೆ ಅರಣ್ಯ ಸಚಿವರಿಗೆ ಪತ್ರವನ್ನು ಬರೆದಿದ್ದಾರೆ. ಇದು ಆ ಭಾಗದ ಜನರಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಅರಣ್ಯ ಸಚಿವರು ಕೂಡ ಈ ಬಗ್ಗೆ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಆ ಭಾಗದ ಜನತೆಯನ್ನು ಸಂಪರ್ಕ ಮಾಡ್ದೇನೆ, ಆ ಭಾಗದ ಜನರ ಅಭಿಪ್ರಾಯವನ್ನು ಕೇಳದೇನೆ ಶಾಸಕರ ಈ ನಡೆ ಇದೆಯಲ್ಲ, ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಆ ಭಾಗದ ಜನರನ್ನು ಸಂಪರ್ಕ ಮಾಡಬೇಕು. ಆ ಭಾಗದ ಜನ ನಾವು ಏನೇ ಆದರೂ ಕೂಡ ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಅದನ್ನು ಕಳೆದುಕೊಳ್ಳೋದಕ್ಕೆ ಸಿದ್ಧರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಮೂಲಸೌಕರ್ಯದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕೆ ಹೊರತು ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸ್ತಕ್ಕಂಥ ಮತ್ತು ಅವರನ್ನು ಭಯಭೀತರನ್ನಾಗಿಸ್ತಕ್ಕಂಥ ಕೆಲಸವನ್ನು ಶಾಸಕರು ಮತ್ತು ಅವರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ದಯಮಾಡಿ ಅವರು ಈ ಎಲ್ಲ ನಿರ್ಧಾರಗಳನ್ನು ಹಿಂತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಡಬ್ಲ್ಯೂ ನಾಗರಾಜ್ ಅಂತ ಹೇಳಿ. ಈಗ ಶರಾವತಿ ಅಭಯಾರಣ್ಯ ಉರುಳುಗಲ್ಲು ಗ್ರಾಮದಲ್ಲಿ ನಾವು ವಾಸವಾಗಿದ್ದೇವೆ. ಸರ್ಕಾರನೇ ಸೂಚಿಸ್ತಕ್ಕಂಥ ಭೂಮಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಮ್ಮನ್ನು ಸ್ಥಳಾಂತರ ಮಾಡಿ ಸರ್ಕಾರ ಉರುಳುಗಲ್ಲು ಗ್ರಾಮಕ್ಕೆ, ಮೆಗಾನೆಗೆ, ಕಾನೂರು, ಇನ್ನು ಕೆಲವು ಹಳ್ಳಿಗಳಿಗೆ ನಮ್ಮನ್ನ ಸ್ಥಳಾಂತರಗೊಳಿಸುತ್ತೆ. ಶರಾವತಿ ಆ ಲಿಂಗನಮಕ್ಕಿ ಅಣೆಕಟ್ಟು ಏನಾಯಿತು, ನಮ್ಮನ್ನು ಆ ದಿನ ಈ ರಾಜ್ಯಕ್ಕೆ, ಈ ನಾಡಿಗೆ ಬೆಳಕು ಕೊಡೋಕ್ಕೋಸ್ಕರ ಇಲ್ಲಿ ನಮ್ಮನ್ನು ಸ್ಥಳಾಂತರ ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಅಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಇದನ್ನು ಜೀವನವನ್ನು, ಬದುಕನ್ನು ಕಟ್ಕೊಳ್ಳುವಂಥ ಪರಿಸ್ಥಿತಿ ಬಂದು ಒದಗ್ತು. ಇವತ್ತಿಗೂ ನಾವೀಗ ಸುಮಾರು ಒಂದು ಅರವತ್ತು ಅರವತ್ತೆರಡು ವರ್ಷದಿಂದ ಅಲ್ಲಿ ನೆಲೆ ಕಂಡ್ಕೊಂಡಿದ್ದೀವಿ. ನಾವು ಈ ಹಿಂದೆಯೂ ಕೂಡ ಪುನರ್ವಸತಿಗೊಂಡವರು. ಪುನಃ ಪುನಃ ಮತ್ತೆ ಮತ್ತೆ ನಮ್ಮನ್ನ ಪುನರ್ವಸತಿಗೊಳಿಸುವಂಥ ಪ್ರಕ್ರಿಯೆ ನಮ್ಮ ಮೇಲೆ ಮತ್ತೆ ಮತ್ತೆ ನಡೀತಾನೆ ಇದೆ. ಇದನ್ನು ಶಾಸಕರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೊನ್ನೆ ಸರ್ಕಾರಕ್ಕೆ ಪತ್ರ ಬರೆದು ನಮ್ಮ ಭಾಗದ ಜನರನ್ನು ಒಕ್ಕಲೆಬ್ಬಿಸುವಂತಹ ಒಂದು ಹುನ್ನಾರ ನಡೆದಿದೆ. ಇದನ್ನು ದಯವಿಟ್ಟು ನಾವು ಸರ್ಕಾರಕ್ಕೆ ಮತ್ತು ಮಾನ್ಯ ಶಾಸಕರಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಅದನ್ನು ವಾಪಸ್ ಹಿಂಪಡಿಬೇಕು. ನಮ್ಮ ಬದುಕಿನ ಹಕ್ಕನ್ನು ನಮಗೆ ನೀಡಬೇಕು. ನಮ್ಮ ಮೂಲಸೌಕರ್ಯ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಬೇಕು. ರೋಡು, ರಸ್ತೆಗಳನ್ನು, ಶಾಲೆಗಳನ್ನು, ವಿದ್ಯುತ್ತನ್ನು, ಮೊಬೈಲ್ ಟವರ್ಗಳನ್ನ, ಇದನ್ನು ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು. ಇದರೊಂದಿಗೆ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ ಕೂಡ ಒಳಿತನ್ನು ಮಾಡಿಕೊಡ್ಬೇಕು. ಇದನ್ನು ಬರೆದಂಥ ಪತ್ರವನ್ನು ವಾಪಸ್ ಪಡಿಬೇಕು ಅಂತ ಹೇಳಿ ಕೇಳ್ತೇವೆ. ಮುಂದಿನ ದಿನದಲ್ಲಿ ಇದನ್ನು ಏನಾದರೂ ವಾಪಸ್ ಪಡೆದೇ ಹೋದ ಪಕ್ಷದಲ್ಲಿ ನಾವು ಉಗ್ರ ಹೋರಾಟಕ್ಕೂ ಕೂಡ ಸಿದ್ಧ ಇದ್ದೀವಿ. ನಮ್ಮ ಭೂಮಿ ನಮ್ಮ ಹೋರಾಟ ಎನ್ನುವಂತಹ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಹೋರಾಟವನ್ನು ಮಾಡಲಿಕ್ಕಿದ್ದೇವೆ.
ನಾವು
ಸುಮಾರು ಮಡೇನೂರು, ಶರಾವತಿ ಎರಡು ಮುಳುಗಡೆ ಸಂತ್ರಸ್ತರಾಗಿ ಸುಮಾರು ಒಂದು ಹತ್ತು ಕುಟುಂಬದ ಮೇಲೆ ಅಲ್ಲಿ ವಾಸ ಮಾಡ್ತಿದ್ದೇವೆ. ಸರ್ಕಾರನೇ ನಿಮಗೆ ಎಲ್ಲಿ ಒಳ್ಳೆಯ ಉಪಯೋಗವಾದ ಜಾಗ ಇದೆ ಅಂತೇಳಿ ಅಲ್ಲಿ ನೀವು ಉಳುಮೆ ಮಾಡ್ಕೊಳ್ಬೋದು ಅಂತ ತೋರಿಸಿ ಬಿಟ್ಟಂಥ ಜಾಗ. ನಾವಿರುವಂಥ ಪ್ರದೇಶದಲ್ಲಿ ಸುಮಾರು ಒಂಬೈನೂರ ಇಪ್ಪತ್ತೊಂಬತ್ತು ಎಕರೆ ತರಿ ಜಮೀನನ್ನು ಹೊಂದಿರುವಂಥ ಉರುಳುಗಲ್ಲು ಗ್ರಾಮ. ಅದರಲ್ಲಿ ನಾವೆಲ್ಲ ಈಗ ಕೃಷಿಯನ್ನು ಮಾಡಿಕೊಂಡು ಅಲ್ಲಿದ್ದೇವೆ. ಹಾಗಿರುವಾಗ ಮೂಲಭೂತ ಸೌಕರ್ಯಕ್ಕೆ ವಂಚನೆ ಆಗಿರುವಂಥ ಸಂದರ್ಭದಲ್ಲಿ ಶಾಲೆ ಇಲ್ಲ, ಕರೆಂಟ್ ಇಲ್ಲ, ಮತ್ತು ಹಾಸ್ಪಿಟ್ಲ್ಗಳಿಲ್ಲ. ಇದನ್ನು ಕಂಡಾಗ ಕೆಲವರು ಒಂದಿಷ್ಟು ಎನ್ ಜಿ ಒಗಳ ಮುಖಾಂತರವಾಗಿ ಅಲ್ಲಿರುವ ಜನರಿಗೆ ಭಯ ಹುಟ್ಟಿಸುವಂಥದ್ದು, ನಿಮ್ಗೆ ಇಲ್ಲಿ ಶಾಲೆ ಇಲ್ಲ, ಕರೆಂಟ್ ಇಲ್ಲ, ಇಲ್ಲಿ ಬದುಕೋದು ಕಷ್ಟ ಆಗುತ್ತೆ, ನೀವು ಯಾರಾದರೂ ಕೇಳಿದರೆ ಕೊಟ್ಟು ಬೇರೆ ಕಡೆ ಹೋಗಿ ಬದುಕ್ಬೋದಲ್ಲ ಒಳ್ಳೆ ರೀತಿಯಲ್ಲಿ ಅಂತ ಹೇಳುವಂಥ ಒಂದು ಒಂದು ಐಡಿಯನ್ ಐಡಿಯಾವನ್ನು ಕೊಟ್ಟು, ಒಂದು ಭಯವನ್ನು ಮತ್ತು ಐಡಿಯಾವನ್ನು ಕೊಟ್ಟು ಜನರ ಬ್ರೈನ್ ವಾಶ್ ಮಾಡಿ ಕೆಲವು ಒಬ್ಬಿಬ್ಬರು ಯಾರಾದರೂ ನಮ್ಗೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಪರಿಹಾರ ಕೊಟ್ಟರು ಹೋಗ್ತೀವಿ ಅಂತ ಏನೋ ಕೊಟ್ಟಿರ್ತಾರೆ. ಅದು ಪರಿಹಾರ ಯಾವ ರೀತಿಯಲ್ಲಿ ಕೊಡ್ತಾರೆ ಆ ಇದೇನು ಮಾಡಿಲ್ಲ. ಒಟ್ಟು ಪರಿಹಾರ ಕೊಟ್ಟರೆ ಸೊ ಹೋಗ್ಬೋದು ಅಂತ ಯಾರಾದರೂ ಒಬ್ಬಿಬ್ರು ಏನಾದ್ರು ಪತ್ರ ಕೊಟ್ಟಿರ್ಬೋದೇನೋ. ಅದು ನಾವಂತೂ ಅಲ್ಲಿ ಬದುಕಬೇಕು ಅಂತ ಉಳ್ಕೊಂಡಿದ್ದೀವಿ. ಪುನಃ ಪುನಃ ನಮಗೆ ಎರಡು ಮೂರು ಬಾರಿ ಆಗ್ತಾಯಿದೆ ಈ ಥರ ನಮ್ಮ ಸ್ಥಳಾಂತರ ಸ್ಥಳಾಂತರ ಹೇಳಿ. ಹಾಗಾಗಿ ಇನ್ನು ಮುಂದೆ ನಮಗೆ ಎಲ್ಲಿ ಹೊರಗಡೆ ಹೋಗಿ ದುಡಿಲಿಕ್ಕೂ ಆಗಲ್ಲ, ಮತ್ತು ಬದುಕಲಿಕ್ಕೂ ಕಷ್ಟ ಆಗ್ತಾಯಿದೆ. ಇರುವಂಥ ಒಂದು ನಮ್ಮ ಪ್ರದೇಶಕ್ಕೆ ಮೂಲಭೂತ ಸೌಕರ್ಯಗಳನ್ನು ನಾವು ಬೆಳಕಿಗಾಗಿ ನಮ್ಮ ಜಾಗ ತ್ಯಾಗ ಮಾಡಿದವರು ಇವತ್ತು ಕರೆಂಟು ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ರಸ್ತೆ ಮಾಡಲಿಕ್ಕೆ ಇಲಾಖೆಯವರು ಬಿಡೋದಿಲ್ಲ. ಹಾಗಂತ ಮತ್ತೆ ಇಲಾಖೆಯವರು ಒತ್ತಡ, ಈ ಭಯದಿಂದ ಒಂದಿಷ್ಟು ಜನ ಹೆದರಿ ಇರ್ಬೋದು, ಹೆದರಿ ನಾವು ಕೊಡ್ತೀವಿ ಅಂತಲೂ ಹೇಳಿರ್ಬೋದು. ಇದನ್ನು ಮಾನ್ಯ ಶಾಸಕರಾಗಿರ್ಬೋದು, ಪ್ರತಿಯೊಂದು ಊರಿನ ಗ್ರಾಮಸ್ಥರಲ್ಲಾಗಲಿ ಅಥವಾ ಪಂಚಾಯತಿ ಮಟ್ಟದಲ್ಲಾಗಲಿ ಇದನ್ನೊಂದು ಪರಿಶೀಲನೆ ಮಾಡಿ ಅವರ ಅಗತ್ಯವನ್ನು ಕೇಳಿ ಆ ಥರ ಮಾಡಿದರೂ ತೊಂದರೆ ಇಲ್ಲ ಆಗಿತ್ತು. ಈಗ ಸರಾಸರಿ ಏಕ್ ಏಕಾಏಕಿ ಸರ್ ಸರ್ಕಾರಕ್ಕೊಂದು ಶಾಸಕರ ಕಡೆಯಿಂದ ಒಂದು ಲೆಟ್ರ್ ಹೋಗುತ್ತೆ ಅಂದರೆ ಇದು ನಮಗೂ ಒಂಥರ ಇದು ಆವೇಶವನ್ನು ಜಾಸ್ತಿ ಮಾಡ್ದಂಗಾಗಿದೆ. ಯಾಕೆಂದರೆ ಎಲ್ಲೂ ನಮಗೆ ಬದುಕಕ್ಕೆ ಬಿಡ್ತಾ ಇಲ್ಲಪ್ಪ, ಇದು ಚುನಾವಣೆಯ ಸಂದರ್ಭ, ಇನ್ನು ನಮಗೆ ಇದೇ ರೀತಿ ಮಾಡ್ತಾ ಬಂದರೆ ಇಂದಲ್ಲ ನಾಳೆ ನಮಗೊಂದು ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ ಅಂತ ನಾವು ಕಲ್ ನೆನೆಸ್ಕೊಂಡಿದ್ದು ಇವತ್ತಿನ ಸಂದರ್ಭದಲ್ಲಿ ಹೀಗಾಗ್ತಾ ಇದೆ ಅಂತಂದರೆ ಇನ್ನು ಚುನಾವಣೆ ಸಂದರ್ಭದಲ್ಲಿ ಜನ ಏನು ಮಾಡಬೇಕೋ ಅದನ್ನು ತಕ್ಕ ಉತ್ತರವನ್ನು ಕಲಿಸಲಿದ್ದಾರೆ ಹೇಳುವಂಥ ಒಂದು ಎಚ್ಚರಿಕೆಯನ್ನು ನಾವು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದರಲ್ಲಿ.
ಕಾನೂರು, ಮೇಘನೆ, ಉರುಳುಗೋಲು ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯ ಕೊಡಿ ಎಂದು ಪತ್ರ ಬರೆದಿದ್ದೇನೆ ವಿನಃ ಒಕ್ಕಲೆಬ್ಬಿಸಿ ಎಂದು ಅರಣ್ಯ ಸಚಿವರಿಗೆ ಪತ್ರ ಬರೆದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯವರು ವಿಷಯವನ್ನು ರಾಜಕೀಯ ಲಾಭ ಪಡೆಯುವ ಪ್ರಯತ್ನ ನಡೆಸುತ್ತಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಸಾಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದ್ದಾರೆ.
ನಾನು ಎಲ್ಲ ಸಭೆಯಲ್ಲೂ ಹೇಳಿದ್ದೀನಿ, ಯಾವ ಕಾರಣಕ್ಕೂ ಯಾವುದೇ ಆ ಭಾಗದ ಜನರನ್ನ ಒಕ್ಕಲೆಬ್ಬಿಸುವಂಥ ಪ್ರಶ್ನೆ ಇಲ್ಲ. ಸಿಂಗಳಿಕಾಯಿ ಇರ್ಬೋದು, ಸೂಕ್ಷ್ಮ ಪ್ರದೇಶ ಇರ್ಬೋದು, ಯಾವುದೇ ಬಂದರೂ ಸಹ ನಮ್ಮ ಸರ್ಕಾರ ಇರೋವರೆಗೆ ನಿಮ್ಗೆ ಯಾವುದೇ ತೊಂದರೆ ಕೊಡೋದಿಲ್ಲ, ಧೈರ್ಯ ಆಗಿರಿ ಅಂತ ಹೇಳಿ ಬಂದಿದ್ದೀನಿ ಎಲ್ಲ ಕಡೆ.
ಆ ಊರಿಗೂ ನಾನು ಹೇಳಿದ್ದು ಮೂಲ ಸೌಕರ್ಯ ಕೊಡಿ ಅಂತ ಹೇಳಿದಷ್ಟೇ, ಅವ್ರನ್ನ ಹೊರಗಡೆ ತೆಗೆಯಂತ ನಾನು ಹೇಳಿದ್ದಲ್ಲ ಅದು. ಅವರಿಗೆ ಈಗಾಗಲೇ ಕೇಬಲ್ ಕಾರ್ ಬಗ್ಗೆ ಕೇಬಲ್ಲು ಹಾಕಿ ಕರೆಂಟ್ ಕೊಡ್ಲಿಕ್ಕೂ ಸಹ ಮಾತಾಡಿದ್ದೀನಿ, ಮತ್ತೆ ರಸ್ತೆ ಕೊಡಬೇಕು, ಕ್ಲಿಯರೆನ್ಸ್ ಆಗ್ಬೇಕಂತ ಅದ್ರ ಬಗ್ಗೆ ಚರ್ಚೆ ಆಗಿದೆ. ಆ ಊರಿಗೆ ಮೂಲ ಸೌಕರ್ಯ ಇಲ್ಲ, ಮೂಲ ಸೌಕರ್ಯ ಕೊಡ್ರಿ ಅಂತ ಕೇಳಿದ್ದೀನಿ. ಅವರು ಹೊತ್ತು ಬೇರೆ ಕಡೆ ಕೊಡಿ ಅಂತ ನಾನು ಎಲ್ಲೂ ಹೇಳಿಲ್ಲಲ್ಲ. ಯಾರೋ ಬಿ ಜೆ ಪಿಯವರು ತಪ್ಪು ತಿಳುವಳಿಕೆ ಮಾಡಿ ಚುನಾವಣೆ ಸಂದರ್ಭದಲ್ಲಿ ಅದನ್ನು ಗೊಂದಲ ಮಾಡಿದ್ದಾರೆ. ನಾನು ಊರುಗಲ್ಲಿಗೆ ಹೋಗಿ ನೋಡ್ಕೊ ಬಂದಿದ್ದೀನಿ. ಅವತ್ತು ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಸಹ ಅವರಲ್ಲಿ ಒಂದು ಇರುವಂಥ ಇದು ನೋಡಿದಾಗ ಬೇಜಾರಾಯಿತು. ನಾನು ಅವ್ರಿಗೆ ಮೂಲ ಸೌಕರ್ಯ ಒಂದು ಸೇತುವೆ ಕೊಟ್ಟರೆ ಆಗಲ್ಲ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಏನೇ ಕೊಟ್ಟರು ಅಲ್ಲೊಂದು ದಾಟಕ್ಕೆ ದಾರಿ ಇಲ್ಲ. ಅವ್ರಿಗೆ ಒಂದು ಸೇತುವೆ ಕೊಡ್ಬೇಕಂತ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟರು, ಅದು ಆಗುತ್ತೋ ಇಲ್ಲೋ ಡೌಟ್ ಆಗಿದ್ದರಿಂದ ಮೂಲ ಸೌಕರ್ಯಕ್ಕೆ ನೀವು ಒತ್ತು ಕೊಡಿ ಅಂತ ಸರ್ಕಾರ ಕೇಳಿದ್ದೇನೆ ಅಷ್ಟೇ. ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಮೂಲ ಸೌಕರ್ಯ ಕೊಡೋ ಪ್ರಶ್ನೆ ಇಲ್ಲ. ಯಾಕಂದ್ರೆ ಕಾಲಾಂತರ ಅಲ್ಲೇ ಬದುಕಿದ್ದಾರೆ, ಅಲ್ಲೇ ಇರ್ಬೇಕು ಅವರು. ಅವರಿಗೆ ಮೂಲ ಸೌಕರ್ಯ ಅಂದ್ರೆ ವಿದ್ಯುತ್ ಸಂಪರ್ಕ, ರಸ್ತೆ, ಮನೆಗಳು ಮತ್ತು ಸೇತುವೆಗಳು ಕೊಡಿ ಅಂತ ಕೇಳಿದ್ದೀನಿ. ಆದ್ರೆ ಬಿ ಜೆ ಪಿಯವರು ಯಾರೋ ಒಂದ್ ಸ್ವಲ್ಪ ಸಣ್ಣಕ್ಕೆ ಒಂದು ಕಿಡಿ ಹಚ್ಚಿದ್ದಾರೆ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಯಾಕಂದ್ರೆ ಉರುಳುಗಲ್ಲು ಬಗ್ಗೆ ನಾನು ಅಸೆಂಬ್ಲಿಯಲ್ಲೂ ಮಾತಾಡಿದ್ದೀನಿ, ಉರುಳುಗಲ್ಲು ಜನರಿಗೆ ನಿಮ್ಮ ಸೌಕರ್ಯ ಕೊಡಬೇಕು ಆ ಭಾಗದ ಜನರಿಗೆ ಅಂತ ಕೇಳಿದ್ದೀನಿ. ಮೇಘಾನವರಿಗೂ ರಸ್ತೆ ಆಗ್ಬೇಕು ಅಂತ ಕೇಳಿದ್ದೀನಿ. ರಾಘವೇಂದ್ರ ಇಷ್ಟು ವರ್ಷ ಆತಲ್ಲ, ಯಾಕೆ ಎಂ ಪಿ ಆಗ ನೀವು ಅವರಿಗೆ ಇದು ಕ್ಲಿಯರೆನ್ಸ್ ಕೊಟ್ಟಿಲ್ಲ? ಫಾರೆಸ್ಟ್ ಕ್ಲಿಯರೆನ್ಸ್ ನಿಮಗೆ ತಾಕತ್ತಿರ್ಲಿಲ್ವಾ? ಯಾಕೆ ಕೊಟ್ಟಿಲ್ಲ ನೀವು? ನೀನು ಹದಿನೈದು ವರ್ಷ ಈ ಕ್ಷೇತ್ರದಲ್ಲಿ ಮಾಡಿದ್ರಲ್ಲ, ನೀವು ಎಂ ಪಿ ಆಗಿದ್ರಲ್ಲಪ್ಪ, ಯಾಕೆ ನಿಮ್ದು ಇದಿರ್ಲಿಲ್ವಾ? ನಿಮ್ದೇ ಸರ್ಕಾರ ಇತ್ತು ಸರಿ, ಹಾಲಪ್ಪನವ್ರು ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ರಿ ನೀವು? ಇವತ್ತು ನನ್ನ ಮೇಲೆ ಇದು ಮಾಡಿ ಗೂಬೆ ಕುರ್ಸಕ್ ನೋಡ್ತೀರಾ? ಯಾವ ಕಾರಣಕ್ಕೂ ಸಹ ಉರುಳುಗಲ್ಲನ್ನ ಬೇರೆ ಕಡೆ ಶಿಫ್ಟ್ ಮಾಡೋದಲ್ಲ, ಉರುಳುಗಲ್ಲು ಜನರಿಗೆ ಮೂಲ ಸೌಕರ್ಯ ಕಲ್ಪಿಸಿ ಅಂತ ಹೇಳಿರೋದು ನಾನು ಅಷ್ಟೇ.